ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ವಿಶ್ವಾಮಿತ್ರರ ದಕ್ಷಿಣೆಯನ್ನು ತೀರಿಸಲು ರಾಜ ಹರಿಶ್ಚಂದ್ರನು ಕಾಶಿಗೆ ಗಮನ, ಅಂದರೆ ಕಾಶಿಯ ಕಡೆಗೆ ಹೋಗುವುದು, ರಾಣಿಯಲ್ಲಿ ಮಾತುಕತೆ, ಬ್ರಾಹ್ಮಣನಿಗೆ ರಾಣಿಯನ್ನು ಮತ್ತು ರಾಜಕುಮಾರನನ್ನು ಮಾರುವುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ರಾಜ ಹರಿಶ್ಚಂದ್ರನು ಹೇಳಿದನು, ಸುವ್ರತರಾದ ಮುನಿಗಳೇ, ನಿಮಗೆ ಸುವರ್ಣವನ್ನು ಕೊಡದೆ ನಾನು ಭೋಜನ ಮಾಡುವುದಿಲ್ಲ ಎಂಬುದು ನನ್ನ ಪ್ರತಿಜ್ಞೆಯಾಗಿದೆ. ನೀವು ವಿಷಾದ ಪಡಬೇಡಿರಿ. ನಾನು ಸೂರ್ಯವಂಶದಲ್ಲಿ ಹುಟ್ಟಿರುವೆನು. ನಾನೊಬ್ಬ ಕ್ಷತ್ರಿಯ ರಾಜನಾಗಿದ್ದೇನೆ. ಮನುಷ್ಯರ ಅಭಿಲಾಷೆಗಳು ಪೂರ್ಣ ಮಾಡುವಂತಹ ರಾಜಸೂಯ ಯಜ್ಞವು ನನ್ನಿಂದ ನೆರವೇರಿದೆ. ಸ್ವಾಮಿ ದ್ವಿಜಸತ್ತಮರೇ, ಇಚ್ಛಾನುಸಾರ ದಾನವನ್ನು ಕೊಟ್ಟು ಮತ್ತೆ ಇಲ್ಲ ಎಂದು ಹೇಗೆ ಹೇಳಬಲ್ಲೆನು? ನಿಮ್ಮ ಋಣವನ್ನು ತೀರಿಸುವುದೇ ನನ್ನ ಪರಮ ಕರ್ತವ್ಯವಾಗಿದೆ. ಶಾಂತರಾಗಿರಿ. ನಾನು ನಿಮಗೆ ಬಯಸಿದ ಸುವರ್ಣವನ್ನು ಅವಶ್ಯವಾಗಿ ಕೊಡುವೆನು. ನನಗೆ ಧನ ಸಿಗುವವರೆಗೆ ಸ್ವಲ್ಪ ಸಮಯ ತಾವು ದಯಮಾಡಿ ಪ್ರತೀಕ್ಷೆ ಮಾಡಿರಿ. ವಿಶ್ವಾಮಿತ್ರರು ಹೇಳಿದರು, ರಾಜನೇ, ಮತ್ತೆ ಧನವು ನಿನಗೆ ಎಲ್ಲಿಂದ ಸಿಗುವುದು? ರಾಜ್ಯವು ಕೈಬಿಟ್ಟು ಹೋಯಿತು. ಸ್ವಜನರ ಮೇಲೆ ನಿನ್ನ ಅಧಿಕಾರ ಉಳಿಯಲಿಲ್ಲ. ಅರ್ಥವನ್ನು ಗಳಿಸುವ ಸಾಧನವಾದ ಸೈನ್ಯವು ನಿನ್ನ ಬಳಿಯಲ್ಲಿ ಉಳಿಯಲಿಲ್ಲ. ರಾಜನೇ, ಈಗ ನೀನು ಧನವನ್ನು ಅರಸುವುದು ಸರ್ವಥಾ ವ್ಯರ್ಥವಾಗಿದೆ. ನಾನೇನು ಮಾಡಲಿ? ನಿರ್ಧನ ವ್ಯಕ್ತಿಯಾದ ನಿನ್ನನ್ನು ಧನಲೋಭದಿಂದ ಹೇಗೆ ಪೀಡಿಸಲಿ? ಆದ್ದರಿಂದ ರಾಜನೇ, ಈಗ ನಾನು ಕೊಡುವುದಿಲ್ಲ ಎಂದು ಹೇಳಿಬಿಡು. ಆಗ ನಾನು ಧನವನ್ನು ಪಡೆಯುವ ಇಚ್ಛೆಯನ್ನು ಬಿಟ್ಟು ಹೊರಟು ಹೋಗುವೆನು. ರಾಜೇಂದ್ರನೇ, ನನ್ನ ಬಳಿಯಲ್ಲಿ ಚಿನ್ನವಿಲ್ಲ, ನಿಮಗೇನು ಕೊಡಲಿ ಎಂದು ಹೇಳಿ ಪತ್ನಿ ಪುತ್ರರೊಂದಿಗೆ ಈಗ ನೀನು ಇಚ್ಛಾನುಸಾರವಾಗಿ ಹೊರಟು ಹೋಗು. ವ್ಯಾಸರು ಹೇಳುತ್ತಾರೆ, ರಾಜನೇ, ವಿಶ್ವಾಮಿತ್ರರ ಈ ಮಾತನ್ನು ಕೇಳಿ ಹರಿಶ್ಚಂದ್ರನು ಇಂತೆಂದನು, ಬ್ರಹ್ಮನ್, ನೀವು ಧೈರ್ಯ ತಳೆಯಿರಿ. ನಾನು ನಿಮಗೆ ಧನವನ್ನು ಅವಶ್ಯವಾಗಿ ಕೊಡುವೆನು. ದ್ವಿಜವರಿಯರೇ, ನನ್ನದೆಂಬುದು ನನ್ನ ಬಳಿ ಯಾವುದೂ ಉಳಿದಿಲ್ಲ, ಇದು ಸತ್ಯ. ಆದರೆ ಪತ್ನಿಯ ಮತ್ತು ಪುತ್ರರ ಪವಿತ್ರ ಶರೀರಗಳಾದರೂ ಇನ್ನೂ ಉಳಿದಿವೆ. ಇವರನ್ನು ಮಾರಿ ನಾನು ನಿಮ್ಮ ಋಣವನ್ನು ಅವಶ್ಯವಾಗಿ ತೀರಿಸುವೆನು. ದ್ವಿಜೇಂದ್ರರೇ, ತಾವು ಕಾಶೀಪುರದಲ್ಲಿ ಯಾವುದಾದರೂ ಗ್ರಾಹಕರ ಅನ್ವೇಷಣೆ ಮಾಡಿರಿ. ಪತ್ನಿ ಪುತ್ರರೊಂದಿಗೆ ನಾನು ಅವರ ಸೇವೆ ಮಾಡುವೆನು. ಮುನಿಗಳೇ, ನಾವೆಲ್ಲರೂ ಅವರಿಗೆ ಮಾರಿಕೊಂಡು ನಮ್ಮ ಮೂಲ್ಯದಿಂದ ಎರಡೂವರೆ ಭಾರ ಚಿನ್ನವನ್ನು ಪಡೆದು ಸಂತುಷ್ಟರಾಗಿರಿ.
ಹೀಗೆ ಹೇಳಿ ಪತ್ನಿ ಪುತ್ರರೊಂದಿಗೆ ರಾಜ ಹರಿಶ್ಚಂದ್ರನು ಸಾಕ್ಷಾತ್ ಭಗವಾನ್ ಶಂಕರನು ಪ್ರಾಣಪ್ರಿಯೆ ಉಮೆಯೊಂದಿಗೆ ವಿರಾಜಿಸುತ್ತಿರುವ ಕಾಶಿಗೆ ಹೊರಟು ಹೋದನು. ಮನಸ್ಸಿಗೆ ಮುದ ನೀಡುವ ಆ ದಿವ್ಯ ಪುರಿಯನ್ನು ಕಂಡು ರಾಜನು, ಈ ಪುರಿಯು ಬಹಳ ದೇದೀಪ್ಯಮಾನವಾಗಿದೆ, ಇದರ ದರ್ಶನದಿಂದ ನಾನು ಕೃತಾರ್ಥನಾದೆನು ಎಂದುಕೊಂಡನು. ಮತ್ತೆ ಅವನು ಗಂಗಾ ತೀರಕ್ಕೆ ಹೋಗಿ ಸ್ನಾನ ದೇವತಾ ತರ್ಪಣಗಳನ್ನು ಮಾಡಿದನು. ದೇವತಾರ್ಚನಾ ವಿಧಿಯನ್ನು ನೆರವೇರಿಸಿ ಅವನು ಸುತ್ತಲೂ ತಿರುಗಾಡುತ್ತಾ ನೋಡತೊಡಗಿದನು. ಆ ದಿವ್ಯ ಕಾಶಿಪುರಿಗೆ ಹೋದ ಬಳಿಕ ಯೋಚಿಸಿದನು, ಈ ಪುರಿಯು ತ್ರಿಶೂಲಧಾರಿ ಭಗವಂತ ಭಗವಾನ್ ಶಂಕರನ ಸಂಪತ್ತಾಗಿದೆ. ದುಃಖದಿಂದ ಕಂಗೆಟ್ಟು ಅತ್ಯಂತ ಗಾಬರಿಗೊಂಡು ರಾಜ ಹರಿಶ್ಚಂದ್ರನು ಕಾಲುನಡಿಗೆಯಿಂದಲೇ ನಗರವನ್ನು ಪ್ರವೇಶಿಸಿದ್ದನು. ರಾಣಿಯು ಜೊತೆಗೆ ಬಂದಿದ್ದಳು. ಕಾಶಿಪುರಿಯಲ್ಲಿ ಪ್ರವೇಶಿಸಿದಾಗ ಮಹಾರಾಜನ ಮನಸ್ಸು ಸ್ವಲ್ಪ ಸಮಾಧಾನಗೊಂಡಿತ್ತು. ಇಷ್ಟರಲ್ಲಿ ದಕ್ಷಿಣೆಯನ್ನು ಪಡೆಯುವ ಅಭಿಲಾಷೆಯುಳ್ಳ ಮುನಿವರ ವಿಶ್ವಾಮಿತ್ರರು ಎದುರಿಗೆ ಉಪಸ್ಥಿತರಾದರು. ಮುನಿಯನ್ನು ನೋಡಿ ಮಹಾರಾಜ ಹರಿಶ್ಚಂದ್ರನು ವಿನಯದಿಂದ ನಮ್ರತೆಯನ್ನು ಪ್ರದರ್ಶಿಸುತ್ತಾ ಈ ಕೈಗಳನ್ನು ಮುಗಿದುಕೊಂಡು ಹೇಳಿದನು, ಮುನಿಗಳೇ, ಈ ನನ್ನ ಪ್ರಾಣಗಳು, ಪುತ್ರ ಮತ್ತು ಪ್ರಿಯ ಪತ್ನಿ ಎಲ್ಲರೂ ನಿಮ್ಮ ಸೇವೆಯಲ್ಲಿ ಉಪಸ್ಥಿತರಾಗಿದ್ದೇವೆ. ನಮ್ಮಲ್ಲಿ ಯಾರಿಂದ ನಿಮ್ಮ ಕಾರ್ಯ ಸಾಧಿಸಬಹುದು ಅವರನ್ನು ತಾವು ಬೇಗನೆ ಸ್ವೀಕರಿಸಿರಿ. ಮುನಿವರ್ಯ, ನಮ್ಮಿಂದ ಬೇರೆ ಏನಾದರೂ ಕಾರ್ಯವಾಗುವ ಸಂಭವವಿದ್ದರೆ ದಯವಿಟ್ಟು ತಿಳಿಸಿರಿ. ವಿಶ್ವಾಮಿತ್ರರು ಹೇಳಿದರು, ರಾಜನೇ, ನಿನಗೆ ಕಲ್ಯಾಣವಾಗಲಿ. ಒಂದು ತಿಂಗಳು ಪೂರ್ಣವಾಗುವುದು. ನಿನಗೆ ತನ್ನ ಪ್ರತಿಜ್ಞೆ ನೆನಪಿದ್ದರೆ ಹೇಳಿದ ದಕ್ಷಿಣೆಯನ್ನು ಕೊಡುವ ಪ್ರಯತ್ನ ಮಾಡು. ರಾಜನು ಹೇಳಿದನು, ಜ್ಞಾನ ಮತ್ತು ತಪಸ್ಸಿನಿಂದ ಶೋಭಿಸುವ ಬ್ರಾಹ್ಮಣೋತ್ತಮರೇ, ಇಂದು ಖಂಡಿತವಾಗಿ ತಿಂಗಳು ಪೂರ್ಣವಾಗುವುದು. ಆದರೆ ಇನ್ನೂ ಅರ್ಧ ದಿನ ಬಾಕಿ ಇದೆ. ಅಷ್ಟರವರೆಗೆ ಪ್ರತೀಕ್ಷೆ ಮಾಡಿರಿ. ವಿಶ್ವಾಮಿತ್ರರು ಹೇಳಿದರು, ಮಹಾರಾಜ, ಹಾಗೆಯೇ ಆಗಲಿ, ನಾನು ಪುನಃ ಬರುತ್ತೇನೆ. ಆದರೆ ಆಗಲೂ ನೀನು ಕೊಡದಿದ್ದರೆ ನಾನು ನಿನಗೆ ಶಾಪ ಕೊಡುವೆನು. ಹೀಗೆ ಹೇಳಿ ವಿಶ್ವಾಮಿತ್ರರು ಹೊರಟು ಹೋದಾಗ ಹರಿಶ್ಚಂದ್ರನು ಯೋಚಿಸಿದನು, ದಕ್ಷಿಣೆಯನ್ನು ಕೊಡುವ ಪ್ರತಿಜ್ಞೆ ಮಾಡಿರುವೆನು, ಆದರೆ ಈ ಮುನಿಗೆ ಹೇಗೆ ತೀರಿಸಲಿ? ನನ್ನ ಶ್ರೀಮಂತ ಮಿತ್ರರು ಎಲ್ಲಿ ಸಿಗುವರು? ಅಥವಾ ಇಷ್ಟು ಸಂಪತ್ತು ನನಗೆ ಎಲ್ಲಿ ದೊರೆಯಬಹುದು? ಯಾವನೋ ದುರ್ಜನ ವ್ಯಕ್ತಿಯಲ್ಲಿ ಧನದ ಸಂಗ್ರಹವಿದ್ದರೂ ನಾನು ಅವನಲ್ಲಿ ಹೇಗೆ ಕೇಳಲಿ? ರಾಜರಿಗಾಗಿ ಧರ್ಮಶಾಸ್ತ್ರದಲ್ಲಿ ನಿಶ್ಚಿತವಾದ ಮೂರು ವೃತ್ತಿಗಳನ್ನು ತಿಳಿಸಿದೆ. ಅರ್ಥಾತ್ ಬೇಡುವುದು ರಾಜನ ಕರ್ತವ್ಯವಲ್ಲ. ದಕ್ಷಿಣೆಯನ್ನು ತೀರಿಸದೆ ಪ್ರಾಣ ಕಳೆದುಕೊಂಡರೆ ಬ್ರಾಹ್ಮಣನ ವೃತ್ತಿ ಅಪಹರಿಸಿದ ಕಾರಣ ಅತ್ಯಂತ ಅಧಮನಾದ ಹಾಗೂ ಪಾಪಿಯಾದ ನನಗೆ ಕ್ರಿಮಿಯಾಗಿ ಹುಟ್ಟಬೇಕಾಗುವುದು. ಅಥವಾ ನಾನು ಪ್ರೇತಕ್ಕೆ ನಾನು ಪ್ರೇತಾತ್ಮ ಹೊಂದುವೆನು, ಪ್ರೇತತ್ವ ಹೊಂದುವೆನು. ಇದರಿಂದ ನನ್ನನ್ನು ಮಾರಿಕೊಳ್ಳುವುದೇ ಚೆನ್ನಾಗಿದೆ. ಸೂತ ಪುರಾಣಿಕರು ಹೇಳುತ್ತಾರೆ, ರಾಜ ಹರಿಶ್ಚಂದ್ರನು ವ್ಯಾಕುಲನಾಗಿ ಮುಖ ತಗ್ಗಿಸಿ ಯೋಚಿಸುತ್ತಿದ್ದನು. ಅವನ ಸ್ಥಿತಿ ಅತ್ಯಂತ ದಯನೀಯವಾಗಿತ್ತು. ಆಗ ರಾಣಿಯು ನಿಟ್ಟುಸಿರು ಬಿಡುತ್ತಾ ಗದ್ಗದ ವಾಣಿಯಿಂದ ಇಂತೆಂದಳು: ಮಹಾರಾಜ, ಚಿಂತೆಯನ್ನು ಬಿಟ್ಟು ನಮ್ ತಮ್ಮ ಸತ್ಯ ಧರ್ಮವನ್ನು ಪಾಲಿಸಿರಿ. ಏಕೆಂದರೆ ಸತ್ಯರೂಪಿ ಧರ್ಮದಿಂದ ಬಹಿಷ್ಕೃತನಾದ ಮನುಷ್ಯನು ಪ್ರೇತದಂತೆ ತ್ಯಾಜ್ಯನೆಂದು ತಿಳಿಯಲಾಗುತ್ತದೆ. ಪುರುಷ ಶ್ರೇಷ್ಠರೇ, ತನ್ನ ಸತ್ಯ ವಚನವನ್ನು ಪಾಲಿಸುವುದು ಪರಮಶ್ರೇಷ್ಠ ಧರ್ಮವಾಗಿದೆ. ಪುರುಷನಿಗೆ ಇದಕ್ಕಿಂತ ಮಿಗಿಲಾದ ಯಾವ ಧರ್ಮವೂ ಇಲ್ಲ. ಮಿಥ್ಯಾವಾದಿಯು ಅಗ್ನಿಹೋತ್ರ, ವೇದಾಧ್ಯಯನ ಮತ್ತು ದಾನಾದಿ ಎಲ್ಲ ಕ್ರಿಯೆಗಳು ಮಿಥ್ಯಾವಾದಿಯ ಅಗ್ನಿಹೋತ್ರ, ವೇದಾಧ್ಯಯನ ಮತ್ತು ದಾನಾದಿ ಎಲ್ಲ ಕ್ರಿಯೆಗಳು ನಿಷ್ಫಲವಾಗುತ್ತವೆ. ವಿವೇಕಿ ಪುರುಷರ ಉದ್ಧಾರದಲ್ಲಿ ಸತ್ಯವೇ ಪರಮ ಕಾರಣವಿರುವಂತೆಯೇ ದುರಾಚಾರಿಗಳ ಪತನದಲ್ಲಿ ಅಸತ್ಯವೇ ಕಾರಣವಾಗಿದೆ ಎಂದು ಧರ್ಮಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ನೂರು ಅಶ್ವಮೇಧ ಮತ್ತು ರಾಜಸೂಯ ಯಜ್ಞಗಳನ್ನು ಮಾಡಿದ ಬಳಿಕ ಒಮ್ಮೆ ಸುಳ್ಳು ಹೇಳಿದರೆ ರಾಜನು ಸ್ವರ್ಗದಿಂದ ಚ್ಯುತನಾಗುತ್ತಾನೆ. ಹರಿಶ್ಚಂದ್ರನು ಹೇಳಿದನು, ಗಜಗಾಮಿನಿಯೇ, ವಂಶದ ವೃದ್ಧಿಯನ್ನು ಮಾಡುವ ಈ ಪುತ್ರ ಇದ್ದೇ ಇರುವನು. ಆದ್ದರಿಂದ ಏನು ಇಚ್ಛೆ ಇದೆಯೋ ಹೇಳು, ಅದನ್ನು ಮಾಡಲು ನಾನು ಸಿದ್ಧನಾಗಿರುವೆನು. ರಾಣಿಯು ಹೇಳಿದಳು, ಮಹಾರಾಜ, ನಿಮ್ಮ ಮಾತು ಅಸತ್ಯವಾಗಬಾರದು. ಪುರುಷರ ಪತ್ನಿಯರು ಮಗುವನ್ನು ಪಡೆದು ಸಫಲರಾಗುತ್ತಾರೆ. ಆದ್ದರಿಂದ ಈಗ ನನ್ನನ್ನು ಮಾರಿ ಧನವನ್ನು ಪಡೆದು ಬ್ರಾಹ್ಮಣನ ದಕ್ಷಿಣೆಯನ್ನು ತೀರಿಸಿಬಿಡುವ ಕೃಪೆ ಮಾಡಿರಿ. ರಾಜನೇ, ಪತ್ನಿಯ ಈ ಮಾತನ್ನು ಕೇಳಿ ರಾಜ ಹರಿಶ್ಚಂದ್ರನು ನಿಶ್ಚೇಷ್ಟಿತನಾದನು. ಮತ್ತೆ ಎಚ್ಚರಗೊಂಡು ಅತ್ಯಂತ ದುಃಖಿತನಾಗಿ ವಿಲಪಿಸುತ್ತಾ ಹೇಳತೊಡಗಿದನು, ಭದ್ರೆ, ನೀನು ಆಡಿರುವ ಮಾತು ಬಹಳ ದುಃಖದ ವಿಷಯವಾಗಿದೆ. ನಿನ್ನ ಮುಗುಳ್ನಗೆಯ ಮಾತುಗಳು ಪಾಪಿಯಾದ ನನಗೆ ನೆನಪಿಲ್ಲವೇ? ಅಯ್ಯೋ ಶಿವಶಿವ, ಶುಚಿಸ್ಮಿತೆ, ನಾನು ನಿನ್ನನ್ನು ಮಾರುವುದು ಇಂತಹ ಮಾತನ್ನಾಡಬಾರದು. ಭಾಮಿನಿ, ನೀನು ಇಂತಹ ಅಪ್ರಿಯ ವಚನಗಳನ್ನು ಹೇಗೆ ಹೇಳಿದೆ? ರಾಜನೇ, ಪತ್ನಿಯನ್ನು ಮಾರುವ ಮಾತು ಮುಂದೆ ಬಂದಾಗ ಮಹಾರಾಜ ಹರಿಶ್ಚಂದ್ರನ ಧೈರ್ಯದ ಕಟ್ಟೆ ಒಡೆದು ಹೋಯಿತು. ಮೇಲಿನ ಮಾತನ್ನು ಕೇಳಿ ಅವನು ನೆಲಕ್ಕೆ ಕುಸಿದು ಬಿದ್ದು ಮೂರ್ಛಿತನಾದನು. ಭೂಮಿಯಲ್ಲಿ ಮೂರ್ಛಿತನಾಗಿ ಬಿದ್ದ ಅವನನ್ನು ನೋಡಿ ರಾಜಕುಮಾರಿಗೆ ಅಸೀಮ ದುಃಖವಾಯಿತು. ಆಕೆಯು ಪತಿಯಲ್ಲಿ ಕರುಣಾಪೂರ್ಣ ಮಾತನ್ನು ಆಡಿದಳು. ಮಹಾರಾಜ, ಇದು ಯಾರ ಪ್ರಮಾದದಿಂದ ಉಂಟಾದ ಸಂಕಟವಾಗಿದೆ. ಅದರಿಂದಾಗಿ ಇವು ನೀವು ಇಂದು ದರಿದ್ರನಂತೆ ಶರಣಾರ್ಥಿಯಾಗಿ ನೆಲದಲ್ಲಿ ಬಿದ್ದಿರುವಿರಿ. ಕೋಟಿ ಕೋಟಿ ಸಂಪತ್ತನ್ನು ಬ್ರಾಹ್ಮಣರಿಗೆ ಸುಲಭವಾಗಿ ಕೊಡುತ್ತಿದ್ದ ಪೃಥಿವಿಯ ಶಾಸಕರಾದ ನನ್ನ ಪತಿದೇವರಾದ ನೀವು ಇಂದು ಪೃಥಿವಿಯಲ್ಲಿ ಬಿದ್ದಿರುವಿರಲ್ಲ. ಅಯ್ಯೋ, ಮಹಾ ದುಃಖದ ಮಾತಾಗಿದೆ. ದೈವವೇ, ಈ ನರೇಶನು ನಿನ್ನದೇನು ಕೆಡಕನ್ನು ಮಾಡಿರುವನು? ಇವರ ಮೇಲೆ ಸಿಟ್ಟುಗೊಂಡು ನೀನು ಇಂದ್ರ ಮತ್ತು ಉಪೇಂದ್ರರಂತಿದ್ದ ಮಹಾರಾಜರ ಜೀವನದಲ್ಲಿ ಇಂತಹ ದಯನೀಯ ಸ್ಥಿತಿಯನ್ನು ತಂದಿಟ್ಟೆಯಲ್ಲ. ಹೀಗೆ ರಾಣಿಯು ಮೂರ್ಛಿತಳಾಗಿ ನೆಲಕ್ಕೆ ಬಿದ್ದು ಬಿಟ್ಟಳು. ಪತಿಯ ದುಃಖದ ಭಾರ ಅವಳಿಂದ ಹೊರಲಾಗಲಿಲ್ಲ. ಆದ್ದರಿಂದ ಆಕೆಯು ಅತ್ಯಂತ ಸಂತಪ್ತಳಾಗಿದ್ದಳು. ಆಗ ಕುಮಾರ ರೋಹಿತನು ಹಸಿವೆಯಿಂದ ಕಷ್ಟಪಡುತ್ತಿದ್ದನು. ಅವನು ತಂದೆ ತಾಯಿಯರ ಕಡೆಗೆ ನೋಡಿ ಹೇಳಿದನು, ಅಪ್ಪ, ನನಗೆ ಅನ್ನ ಕೊಡು, ಅಮ್ಮ, ನನಗೆ ಊಟ ಕೊಡು, ನನಗೆ ಬಹಳ ಹಸಿವೆಯಾಗಿದೆ, ನನ್ನ ನಾಲಿಗೆ ಒಣಗುತ್ತಾ ಇದೆ. ರಾಜನೇ, ಅಷ್ಟರಲ್ಲಿ ಮಹಾ ತಪಸ್ವಿ ವಿಶ್ವಾಮಿತ್ರರು ಬಂದು ತಲುಪಿದರು. ಅವರು ಸಿಟ್ಟಿನಿಂದ ಯಮನಂತೆ ಕಂಡುಬರುತ್ತಿದ್ದರು. ತನ್ನ ದಕ್ಷಿಣೆಯ ಧನವನ್ನು ಕೇಳಲು ಅವರ ಬರೋಣವಾಗಿತ್ತು. ಮುನಿಯನ್ನು ನೋಡಿ ಹರಿಶ್ಚಂದ್ರನಿಗೆ ಮೂರ್ಛೆ ಬಂದು ಬಿಟ್ಟಿತು. ಅವನು ಪುನಃ ನೆಲಕ್ಕೆ ಕುಸಿದನು. ಆಗ ವಿಶ್ವಾಮಿತ್ರರು ನೀರನ್ನು ಸಿಂಪಡಿಸಿ ನುಡಿದರು, ರಾಜನೇ, ಏಳು, ನೀನು ಬಯಸಿದ ದಕ್ಷಿಣೆಯನ್ನು ಕೊಡಲು ಪ್ರಯತ್ನಿಸು. ಏಕೆಂದರೆ ಋಷಿಗಳ ಋಣ ಭಯವು ದಿನೇ ದಿನೇ ಹೆಚ್ಚುತ್ತಾ ಇರುತ್ತದೆ. ಮುನಿಯು ತಣ್ಣೀರನ್ನು ಸಿಂಪಡಿಸಿದ್ದರಿಂದ ಎಚ್ಚರಗೊಂಡು ಅವನು ವಿಶ್ವಾಮಿತ್ರರ ಕಡೆಗೆ ನೋಡಿದನು. ಆಗ ದ್ವಿಜವರಿಯ ವಿಶ್ವಾಮಿತ್ರರು ಕುಪಿತರಾಗಿ ಆಶ್ವಾಸನೆಯನ್ನು ಕೊಡುತ್ತಾ ಇಂತೆಂದರು. ವಿಶ್ವಾಮಿತ್ರರು ಹೇಳುತ್ತಾರೆ, ನಿನಗೆ ಧೈರ್ಯವಿದ್ದರೆ ನನಗೆ ದಕ್ಷಿಣೆ ಕೊಡುವ ಕೃಪೆ ಮಾಡು. ಕಾರಣ, ಸತ್ಯದ ಪ್ರಭಾವದಿಂದಲೇ ಸೂರ್ಯನು ಬೆಳಗುತ್ತಿರುವನು. ಸತ್ಯದ ಮೇಲೆಯೇ ಈ ಪೃಥಿವಿಯು ಸ್ಥಿರವಾಗಿದೆ. ಸತ್ಯದ ಮೇಲೆಯೇ ಪರಮ ಧರ್ಮದ ಮಾನ್ಯತೆ ನಿರ್ಭರವಾಗಿದೆ. ಹಾಗೂ ಸ್ವರ್ಗದ ಪ್ರತಿಷ್ಠೆಯು ಸತ್ಯದಲ್ಲೇ ಇದೆ. ನೂರು ಅಶ್ವಮೇಧ ಯಜ್ಞಗಳನ್ನು ಮತ್ತು ಸತ್ಯವನ್ನು ತಕ್ಕಡಿಯಲ್ಲಿ ಇಟ್ಟರೆ ಆ ನೂರು ಅಶ್ವಮೇಧ ಯಜ್ಞಗಳಿಗಿಂತ ಒಂದು ಸತ್ಯವೇ ಹೆಚ್ಚಾದೀತು. ಆದರೆ ಇದೆಲ್ಲ ಹೇಳುವುದರಿಂದ ಕೇಳುವುದರಿಂದ ನನಗೆ ಪ್ರಯೋಜನವೇನು? ನನಗಾದರೂ ನನ್ನ ದಕ್ಷಿಣೆಯನ್ನು ಕೂಡಲೇ ಕೊಡು. ರಾಜನೇ, ನಿನ್ನಿಂದ ದೊರೆಯದಿದ್ದರೆ ನೋಡು, ಸೂರ್ಯನು ಅಸ್ತಾಚಲಕ್ಕೆ ಹೋಗುತ್ತಲೇ ನಾನು ನಿನಗೆ ಅವಶ್ಯವಾಗಿ ಶಪಿಸುತ್ತೇನೆ. ಹೀಗೆ ಹೇಳಿ ವಿಶ್ವಾಮಿತ್ರರು ಹೊರಟು ಹೋದರು. ಭಯದಿಂದ ಗಾಬರಿಗೊಂಡ ಹರಿಶ್ಚಂದ್ರನ ದುಃಖಕ್ಕೆ ಅಂತ್ಯವೇ ಇರಲಿಲ್ಲ.
ಸೂತ ಪುರಾಣಿಕರು ಹೇಳುತ್ತಾರೆ, ಆಗಲೇ ವೇದ ಪಾರಂಗತ ಓರ್ವ ಬ್ರಾಹ್ಮಣನು ತನ್ನ ಮನೆಯಿಂದ ಹೊರಟನು. ಅನೇಕ ಬ್ರಾಹ್ಮಣರು ಅವನೊಂದಿಗೆ ಇದ್ದರು. ಆಗ ಆ ತಪಸ್ವಿ ಬ್ರಾಹ್ಮಣನು ಆ ಕಡೆಯೇ ಬರುತ್ತಿದ್ದ. ಅವನನ್ನು ಎದುರಿಗೆ ನೋಡಿ ರಾಣಿಯು ಮಹಾರಾಜ ಹರಿಶ್ಚಂದ್ರನಲ್ಲಿ ಧರ್ಮ ಮತ್ತು ಅರ್ಥಯುಕ್ತ ಮಾತನ್ನು ಹೇಳಿದಳು. ಸ್ವಾಮಿ, ಬ್ರಾಹ್ಮಣರನ್ನು ಮೂರು ವರ್ಣಗಳಿಗೆ ಪಿತನೆಂದು ಹೇಳುವರು. ಪಿತನ ಧನದಲ್ಲಿ ಪುತ್ರನಿಗೆ ಅಧಿಕಾರವಿರುತ್ತದೆ. ಇದು ನಿಶ್ಚಿತವಾದುದು. ಆದ್ದರಿಂದ ನನಗನಿಸುತ್ತದೆ, ಇವರಿಂದ ಸ್ವಲ್ಪ ಧನಕ್ಕಾಗಿ ಪ್ರಾರ್ಥಿಸಬಹುದು. ರಾಜ ಹರಿಶ್ಚಂದ್ರನು ಹೇಳಿದನು, ಸುಂದರಿ, ನಾನು ಕ್ಷತ್ರಿಯನಾಗಿದ್ದೇನೆ. ನನಗೆ ದಾನವನ್ನು ಪಡೆಯುವುದು ಇಷ್ಟವಿಲ್ಲ. ಬೇಡುವುದು ಬ್ರಾಹ್ಮಣರಿಗಾಗಿಯೇ ಶೋಭಿಸುವುದು, ಕ್ಷತ್ರಿಯರಿಗಲ್ಲ. ಬ್ರಾಹ್ಮಣರು ಎಲ್ಲ ವರ್ಣದವರಿಗೆ ಗುರುವಾಗಿದ್ದಾರೆ. ಅವರನ್ನು ಸದಾ ಪೂಜೆಯೇ ಮಾಡಬೇಕು. ಆದ್ದರಿಂದ ಗುರುವಿನಲ್ಲಿ ಯಾಚಿಸುವುದು ಉಚಿತವಲ್ಲ. ಕ್ಷತ್ರಿಯನಾದರೂ ಈ ನಿಯಮಗಳ ಪೋಷಕನಾಗಿದ್ದೇನೆ. ದಾನ ಕೊಡುವುದು, ಅಧ್ಯಯನ ಮಾಡುವುದು, ಯಜ್ಞ ಮಾಡುವುದು, ಶರಣು ಬಂದವರನ್ನು ಕಾಪಾಡುವುದು, ಪ್ರಜೆಯ ರಕ್ಷಣೆ ಇವೇ ಕ್ಷತ್ರಿಯನಿಗೆ ವಿಹಿತ ಕರ್ಮಗಳಾಗಿವೆ. ಕ್ಷತ್ರಿಯನು ನನಗೇನಾದರೂ ಕೊಡಿ ಎಂಬ ದೀನ ವಚನವನ್ನು ಎಂದು ಆಡಬಾರದು. ದೇವಿ, ನಾನು ಕೊಡುತ್ತೇನೆ ಎಂಬ ವಚನ ನನ್ನ ಹೃದಯದಲ್ಲೆಲ್ಲ ತುಂಬಿದೆ. ಆದ್ದರಿಂದ ಎಲ್ಲಿಂದಲಾದರೂ ಧನವನ್ನು ಗಳಿಸಿ ಬ್ರಾಹ್ಮಣರಿಗೆ ಕೊಡಲು ನಾನು ತತ್ಪರನಾಗಿದ್ದೇನೆ. ಪತ್ನಿಯು ಹೇಳಿದಳು, ಸ್ವಾಮಿ, ಕಾಲದ ಪ್ರಭಾವದಿಂದ ಪುರುಷನ ಮುಂದೆ ಸಮ ಮತ್ತು ವಿಷಮ ಪರಿಸ್ಥಿತಿಗಳು ಬರುತ್ತಾ ಇರುತ್ತವೆ. ಕಾಲವೇ ಮನುಷ್ಯನನ್ನು ಅಪಮಾನಿತ ಹಾಗೂ ಸಮ್ಮಾನಿತವಾಗಿಸುತ್ತದೆ. ಪುರುಷನು ದಾತ ದಾತ ಮತ್ತು ಬೇಡುವುದು ಇದರಲ್ಲಿ ಕಾಲನ ಮಹಿಮೆಯೇ ಇದೆ. ಓರ್ವ ವಿದ್ವಾಂಸ ಶಕ್ತಿಶಾಲಿ ಬ್ರಾಹ್ಮಣನು ರಾಜನ ಮೇಲೆ ಕುಪಿತನಾಗುವುದು, ಅದರಿಂದ ರಾಜನು ರಾಜ್ಯಚ್ಯುತನಾಗಿ ಸುಖವನ್ನು ಕಳೆದುಕೊಳ್ಳುವುದು, ಇವೆಲ್ಲ ಕಾಲನ ಕಾರಸ್ಥಾನವೇ ಆಗಿದೆ. ರಾಜನು ಹೇಳಿದನು, ಹರಿತವಾದ ಖಡ್ಗದಿಂದ ನಾಲಿಗೆಯು ಎರಡು ತುಂಡಾಗುವುದು ಒಳ್ಳೆಯದು. ಆದರೆ ಮಾನಗೆಟ್ಟು ಕೊಡಿರಿ ಕೊಡಿರಿ ಎಂದು ಹೇಳುವುದು ಉಚಿತವಲ್ಲವೆಂದು ನಾನು ತಿಳಿಯುತ್ತೇನೆ. ನಾನು ಕ್ಷತ್ರಿಯನಾಗಿದ್ದೇನೆ. ಯಾರಲ್ಲಿಯೂ ಏನನ್ನು ಬೇಡಲಾರೆನು. ಬದಲಾಗಿ ನನ್ನ ಬಾಹುಬಲದಿಂದ ಗಳಿಸಿದ ಧನವನ್ನು ಕೊಡಲು ನಾನು ಸದಾ ತತ್ಪರನಾಗಿದ್ದೇನೆ. ಪತ್ನಿಯು ಹೇಳಿದಳು, ಮಹಾರಾಜರೇ, ನಿಮ್ಮ ಮನಸ್ಸು ಯಾಚಿಸಲು ಅಸಮರ್ಥವಾಗಿದ್ದರೆ ನಾನು ನಿಮ್ಮ ಸಂಪತ್ತಾಗಿರುವೆನು. ಇಂದ್ರ ಸಹಿತ ದೇವತೆಗಳು ನ್ಯಾಯವಾಗಿ ನನ್ನನ್ನು ನಿಮಗೆ ಒಪ್ಪಿಸಿರುವರು. ನೀವು ಒಡೆಯರಾಗಿ ನನ್ನನ್ನು ಆಜ್ಞಾಕಾರಿಣಿ ಪತ್ನಿಯಾಗಿಸಿ ರಕ್ಷಣೆಯಲ್ಲಿ ಸದಾ ತತ್ಪರರಾಗಿರುವಿರಿ. ಆದರೆ ಆದ್ದರಿಂದ ಮಹಾದ್ಯುತೆ, ಮಹಾಮತೆ, ಈಗ ನೀವು ನನ್ನ ಬೆಲೆಯನ್ನು ಪಡೆದು ಗುರು ವಿಶ್ವಾಮಿತ್ರರ ದಕ್ಷಿಣೆಯನ್ನು ತೀರಿಸಿಬಿಡಿರಿ.
ರಾಜನೇ, ಪತ್ನಿಯ ಮಾತನ್ನು ಕೇಳಿ ಮಹಾರಾಜ ಹರಿಶ್ಚಂದ್ರನ ದುಃಖಕ್ಕೆ ಕೊನೆಯೇ ಇರಲಿಲ್ಲ. ಬಹಳ ಕಷ್ಟ, ಬಹಳ ಕಷ್ಟ ಹೀಗೆ ಹೇಳುತ್ತಾ ಅತ್ತು ಬಿಟ್ಟನು. ಆಗ ರಾಣಿಯು ಅವನಲ್ಲಿ ಪುನಃ ಹೇಳಿದಳು, ತಾವು ನನ್ನ ಈ ಪ್ರಾರ್ಥನೆಯನ್ನು ಸ್ವೀಕರಿಸುವ ಕೃಪೆ ಮಾಡಿರಿ. ಇಲ್ಲದಿದ್ದರೆ ಬ್ರಾಹ್ಮಣನ ಶಾಪರೂಪಿ ಅಗ್ನಿಯಿಂದ ಭಸ್ಮವಾಗಿ ಪುನಃ ನೀಚ ಯೋನಿಯಲ್ಲಿ ಹುಟ್ಟಬೇಕಾದೀತು. ಜೂಜಾಡಲು, ಮದ್ಯಪಾನಕ್ಕಾಗಿ, ರಾಜ್ಯವನ್ನು ವಿಸ್ತರಿಸಲಿಕ್ಕಾಗಿ, ಭೋಗಗಳನ್ನು ಭೋಗಿಸಲು ನೀವು ಹೀಗೆ ಮಾಡುತ್ತಿಲ್ಲ. ಅದಕ್ಕಾಗಿ ನನ್ನ ಸಹಯೋಗದಿಂದ ಗುರುವಿನ ದಕ್ಷಿಣೆಯನ್ನು ತೀರಿಸಿ ನೀವು ನಿಮ್ಮ ಸತ್ಯವ್ರತರೂಪಿ ಧರ್ಮವನ್ನು ಸಫಲಗೊಳಿಸಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ರಾಣಿಯು ಪದೇ ಪದೇ ಪ್ರೇರೇಪಿಸಿದಾಗ ಹರಿಶ್ಚಂದ್ರನು ಹೇಳಿದನು, ಭದ್ರೆ, ನಾನು ಅತ್ಯಂತ ನಿಷ್ಠುರನಾಗಿ ನಿನ್ನನ್ನು ಮಾರುವ ಮಾತನ್ನು ಸ್ವೀಕರಿಸುತ್ತೇನೆ. ಇಂತಹ ಪರಮ ನಿರ್ದಯ ಮಾತು ಹೇಳಲು ನಿನ್ನ ವಾಣಿಯು ತತ್ಪರವಾಗಿದ್ದರೆ ಅದನ್ನು ಅತಿ ನೀಚನಾದ ವ್ಯಕ್ತಿಯು ಮಾಡಲಾರದ ನಿಂದನೀಯ ಕಾರ್ಯ ನನ್ನಿಂದ ನಡೆಯುತ್ತಿದೆ. ಹೀಗೆ ಹೇಳಿ ಮಹಾರಾಜ ಹರಿಶ್ಚಂದ್ರನು ನಗರದೊಳಗೆ ಹೋದನು. ಅಲ್ಲಿ ತಮಾಷೆ ತೋರುವ ಒಂದು ಸ್ಥಳ ನಿಶ್ಚಿತವಾಗಿತ್ತು. ಅಲ್ಲಿ ತನ್ನ ಧರ್ಮಪತ್ನಿಯನ್ನು ಕುಳ್ಳಿರಿಸಿದನು. ಆಗ ರಾಜನ ಕಣ್ಣೀರು ಹರಿಯುತ್ತಿತ್ತು, ಗಂಟಲು ಕಟ್ಟಿತ್ತು. ಅವನು ಪದೇ ಪದೇ ಜನರನ್ನು ಸಂಬೋಧಿಸುತ್ತಾ ಹೇಳಿದನು, ನಾಗರಿಕರೇ, ತಾವೆಲ್ಲರೂ ನನ್ನ ಮಾತನ್ನು ಕೇಳುವ ಕೃಪೆ ಮಾಡಬೇಕು. ಈ ನನ್ನ ಪತ್ನಿಯು ನನಗೆ ಪ್ರಾಣಗಳಂತೆ ಪ್ರಿಯಳಾಗಿರುವಳು. ಆದರೆ ಯಾರಿಗಾದರೂ ಈಕೆಯಿಂದ ದಾಸಿಯ ಕಾರ್ಯ ಮಾಡಿಸಿಕೊಳ್ಳುವ ಅವಶ್ಯಕತೆ ಇದ್ದರೆ ಹೇಳಿರಿ, ನಾನು ಉಚಿತವಾದ ಧನವನ್ನು ಪಡೆದು ಕೂಡಲೇ ಮಾರಬಲ್ಲೆನು. ಅಲ್ಲಿ ಅನೇಕ ವಿದ್ವಾಂಸರಾದ ಪುರುಷರಿದ್ದರು. ಅವರು ರಾಜನಲ್ಲಿ ಕೇಳಿದರು, ಅಯ್ಯ, ಪತ್ನಿಯನ್ನು ಮಾರಲು ಬಂದಿರುವ ನೀನು ಯಾರು? ರಾಜನು ಹೇಳಿದನು, ನೀನು ಯಾರು ಎಂದು ಕೇಳುತ್ತಿರುವಿರಿ, ಆಲಿಸಿರಿ. ನಾನು ಮಾನವತೆ ರಹಿತ ಒಬ್ಬ ಮಹಾಕ್ರೂರಿ ವ್ಯಕ್ತಿಯಾಗಿರುವೆನು, ಅಥವಾ ನನ್ನನ್ನು ಕಠೋರ ರಾಕ್ಷಸನೆಂದು ಹೇಳಬಹುದು. ಅದರಿಂದಲೇ ಇಂತಹ ನೀಚ ಕರ್ಮಕ್ಕೆ ಪ್ರವೃತ್ತನಾಗಿರುವೆನು. ವ್ಯಾಸರು ಹೇಳುತ್ತಾರೆ, ರಾಜನೇ, ಇದನ್ನು ಕೇಳಿ ವಿಶ್ವಾಮಿತ್ರರು ಮುದಿ ಬ್ರಾಹ್ಮಣನ ರೂಪ ಧರಿಸಿ ಅಕಸ್ಮಾತ್ತಾಗಿ ಎದುರಿಗೆ ಉಪಸ್ಥಿತರಾಗಿ ಕೇಳಿದರು, ನಾನು ಧನವನ್ನು ಕೊಟ್ಟು ಈ ದಾಸಿಯನ್ನು ಕೊಂಡುಕೊಳ್ಳಲು ಸಿದ್ಧನಿದ್ದೇನೆ. ಆದ್ದರಿಂದ ನನಗೆ ಕೊಟ್ಟು ಬಿಡು. ನನ್ನ ಬಳಿಯಲ್ಲಿ ಅಪಾರ ಧನರಾಶಿ ಇದೆ. ನನ್ನ ಪತ್ನಿಯು ತುಂಬಾ ಸುಕುಮಾರಿಯಾಗಿದ್ದು ಮನೆಯ ಕೆಲಸ ಮಾಡಲಾರಳು. ಆದ್ದರಿಂದ ಈಕೆಯನ್ನು ನನಗೆ ಕೊಟ್ಟು ಬಿಡು, ನಾನು ದಾಸಿಯಾಗಿ ಸ್ವೀಕರಿಸುತ್ತೇನೆ. ಆದರೆ ಅದಕ್ಕಾಗಿ ನಾನು ಎಷ್ಟು ಧನ ಕೊಡಬೇಕಾಗುವುದು?
ಬ್ರಾಹ್ಮಣನು ಹೀಗೆ ಹೇಳಿದಾಗ ಹರಿಶ್ಚಂದ್ರನ ಮನಸ್ಸು ದುಃಖದಿಂದ ಅಸ್ತವ್ಯಸ್ತವಾಯಿತು. ಅವನು ಏನನ್ನು ಮಾತನಾಡದಾದನು. ಬ್ರಾಹ್ಮಣನು ಹೇಳಿದನು, ನಿನ್ನ ಪತ್ನಿಯ ಕರ್ಮ, ವಯಸ್ಸು, ರೂಪ ಮತ್ತು ಶೀಲಕ್ಕನುಸಾರವಾಗಿ ಈ ಧನವನ್ನು ಕೊಡುವೆನು, ಸ್ವೀಕರಿಸು ಮತ್ತು ಈಕೆಯನ್ನು ನನಗೆ ಒಪ್ಪಿಸು. ಧರ್ಮಶಾಸ್ತ್ರದಲ್ಲಿ ಸ್ತ್ರೀ ಮತ್ತು ಪುರುಷನ ಮೌಲ್ಯ ಹೀಗೆ ಎಂದು ನಿರ್ದೇಶಿಸಲಾಗಿದೆ. ಸ್ತ್ರೀಯು ಮೂವತ್ತೆರಡು ಲಕ್ಷಣಗಳಿಂದ ಸಂಪನ್ನಳು, ಕಾರ್ಯಕುಶಲಳು ಆಗಿದ್ದು ಗುಣಶೀಲಗಳಿಂದ ಕೂಡಿದ್ದರೆ ಆಕೆಯ ಮೌಲ್ಯ ಒಂದು ಕೋಟಿ ಮುದ್ರೆಗಳು. ಇವೆಲ್ಲ ಶುಭ ಲಕ್ಷಣಗಳು ಪುರುಷನಲ್ಲಿದ್ದರೆ ಅವನ ಮೌಲ್ಯ ಒಂದು ಅರಬ ಮುದ್ರೆಗಳು. ಬ್ರಾಹ್ಮಣನ ಮಾತನ್ನು ಕೇಳಿ ರಾಜ ಹರಿಶ್ಚಂದ್ರನು ಮಹಾದುಃಖದಿಂದ ವ್ಯಾಪ್ತನಾದ್ದರಿಂದ ಸುಮ್ಮನಾದನು. ಅವನ ಬಾಯಿಂದ ಯಾವ ಮಾತು ಹೊರಡಲಿಲ್ಲ. ಆ ಬ್ರಾಹ್ಮಣನು ರಾಜನ ಮುಂದೆ ಮೃಗಚರ್ಮದ ಮೇಲೆ ಧನದ ರಾಶಿಯನ್ನಿಟ್ಟು ರಾಣಿಯ ಕೂದಲಿಗೆ ಕೈ ಹಾಕಿ ಆಕೆಯನ್ನು ಸೆಳೆಯಲು ಪ್ರಾರಂಭಿಸಿದನು. ರಾಣಿಯು ಹೇಳಿದಳು, ಈಗ ನನ್ನನ್ನು ಬಿಡಿರಿ, ಬಿಡಿರಿ, ನಾನು ಪುತ್ರನನ್ನು ನೋಡುವ ತನಕ ಕ್ಷಮಿಸಿರಿ. ಏಕೆಂದರೆ ವಿಪ್ರರೇ, ಮತ್ತೆ ಈ ಪುತ್ರನ ದರ್ಶನ ದುರ್ಲಭವಾಗಬಹುದು. ಅನಂತರ ಆಕೆ ತನ್ನ ಪುತ್ರನಲ್ಲಿ ಹೇಳಿದಳು, ಮಗು ನೋಡು, ಇಂದು ನಿನ್ನ ತಾಯಿಯಾದ ನಾನು ದಾಸಿಯಾಗಿರುವೆನು. ರಾಜಪುತ್ರನೇ, ಈಗ ನೀನು ನನ್ನನ್ನು ಸ್ಪರ್ಶಿಸಬೇಡ. ಕಾರಣ ನಾನು ನನ್ನಿ ನಿನ್ನಿಂದ ಮುಟ್ಟಿಸಿಕೊಳ್ಳಲು ಯೋಗ್ಯಳಾಗಿ ಉಳಿಯಲಿಲ್ಲ. ಆಗ ಆ ಬಾಲಕನು ಸಂಕಟಗ್ರಸ್ತ ಮಾತೆಯನ್ನು ನೋಡಿ ಅಮ್ಮ ಎಂದು ಹೇಳುತ್ತಾ ಓಡಿ ಬಂದನು. ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯತೊಡಗಿತು. ಕಾಗೆಯ ಗರಿಯಂತೆ ಕಪ್ಪಾದ ಕೇಶವುಳ್ಳ ಆ ರಾಜಕುಮಾರನು ರಾಣಿಯ ಸೀರೆಯನ್ನು ಹಿಡಿದು ಬೀಳುತ್ತಾ ಏಳುತ್ತಾ ಬೀಳುತ್ತಾ ಜೊತೆಗೆ ಹೋಗಲು ತೊಡಗಿದಾಗ ಬ್ರಾಹ್ಮಣನು ಅವನನ್ನು ಗದರಿಸಿದನು. ಆದರೂ ಬಾಲಕನು ಅಮ್ಮ ಅಮ್ಮ ಎಂದು ಹೇಳುತ್ತಾ ತಾಯಿಯನ್ನು ಬಿಡಲಿಲ್ಲ. ಆಗ ರಾಣಿಯು ಹೇಳಿದಳು, ಸ್ವಾಮಿ, ನೀವು ನನ್ನ ಮೇಲೆ ಕೃಪೆ ಮಾಡಿ ಈ ಬಾಲಕನನ್ನು ಖರೀದಿಸಿಕೊಳ್ಳಿ. ಏಕೆಂದರೆ ನಾನು ಮಾರಿಕೊಂಡಿದ್ದರೂ ಇವನಲ್ಲದೆ ಸರಿಯಾಗಿ ಇವನಿಲ್ಲದೆ ಸರಿಯಾಗಿ ನಿಮ್ಮ ಕಾರ್ಯವನ್ನು ನೆರವೇರಿಸಲಾರೆನು. ನಾನು ಮಂದಭಾಗ್ಯಳಾಗಿದ್ದೇನೆ. ಆದ್ದರಿಂದ ನನ್ನ ಮೇಲೆ ಇದೊಂದು ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಅದೇ ರೀತಿ ಬಾಲಕನ ಮೂಲ್ಯದ ಧನವನ್ನು ಒಂದು ಬಟ್ಟೆಯಲ್ಲಿ ಎಸೆದು ತಾಯಿಯೊಂದಿಗೆ ರಾಜಕುಮಾರನನ್ನು ಬ್ರಾಹ್ಮಣನು ಕೊಂಡುಕೊಂಡನು. ಇಬ್ಬರೂ ಒಂದಾದರು. ಮತ್ತೆ ಬಹಳ ಹರ್ಷದಿಂದ ರಾಣಿಯನ್ನು ಕರೆದುಕೊಂಡು ಬ್ರಾಹ್ಮಣನು ತನ್ನ ಮನೆಗೆ ನಡೆದನು. ಆಗ ರಾಣಿಯ ಸ್ಥಿತಿ ಬಹಳ ದಯನೀಯವಾಗಿತ್ತು. ಕಣ್ಣುಗಳಲ್ಲಿ ನೀರು ತುಂಬಿ ಬಂತು. ಆಕೆಯು ಹೋಗುವಾಗ ರಾಜನಿಗೆ ಪ್ರದಕ್ಷಿಣೆ ಬಂದು ಮೊಣಕಾಲನ್ನೂರಿ ಬಗ್ಗಿ ವಂದಿಸಿದಳು. ಜೊತೆಗೆ ಇಂತೆಂದಳು, ನಾನು ದಾನ ಕೊಟ್ಟಿದ್ದರೆ, ಯಜ್ಞ ಮಾಡಿದ್ದರೆ, ನನ್ನ ವ್ಯವಹಾರದಿಂದ ಬ್ರಾಹ್ಮಣರು ತೃಪ್ತರಾಗಿದ್ದರೆ, ಆ ಪುಣ್ಯ ಪ್ರಭಾವದಿಂದ ಈ ಮಹಾರಾಜ ಹರಿಶ್ಚಂದ್ರನು ಬೇಗನೆ ನನಗೆ ಪುನಃ ಪತಿಯಾಗಿ ದೊರೆಯಲಿ.
ರಾಜನು ರಾಣಿಯ ಕುರಿತು ಪ್ರಾಣಗಳಿಗಿಂತ ಹೆಚ್ಚು ಗೌರವ ಬುದ್ಧಿ ಇರಿಸಿದ್ದನು. ಇಂತಹ ಭಾರ್ಯೆಯು ಕಾಲಿಗೆ ಬಿದ್ದಿರುವುದನ್ನು ನೋಡಿ ಅಯ್ಯೋ ಶಿವನೇ ಎಂದು ಅತ್ತು ಬಿಟ್ಟನು. ಅವನ ಎಲ್ಲ ಇಂದ್ರಿಯಗಳು ಗಾಬರಿಗೊಂಡವು. ಅವನು ಹೇಳತೊಡಗಿದನು, ಸತ್ಯ ಶೀಲಾದಿ ಗುಣಗಳಿಂದ ಸಂಪನ್ನಳಾದ ಈ ಭಾರ್ಯೆಯು ನನ್ನಿಂದ ಬೇರೆಯಾಗಿ ಹೇಗೆ ಹೋಗಬಲ್ಲಳು? ಮರದ ನೆರಳು ಮರವನ್ನು ಬಿಟ್ಟು ಹೋಗುವುದು ಎಂದಿಗೂ ಸಂಭವಿಸಲಾರದು. ಹೀಗೆ ಪರಸ್ಪರ ಘನಿಷ್ಠ ಪ್ರೇಮವನ್ನು ಪ್ರಕಟಿಸಿ ರಾಣಿಯಲ್ಲಿ ಹೇಳಿದ ಬಳಿಕ ರಾಜನು ಪುತ್ರನ ಕುರಿತು ಇಂತೆಂದನು, ಮಗು, ನೀನು ನನ್ನನ್ನು ಬಿಟ್ಟು ಎಲ್ಲಿಗೆ ಹೋಗುವೆ? ಮತ್ತೆ ನಾನು ಯಾವ ದಿಕ್ಕಿಗೆ ಹೋಗಲಿ? ಮತ್ತು ಯಾರು ನನ್ನ ದುಃಖವನ್ನು ದೂರಗೊಳಿಸುವರು? ದ್ವಿಜವರನೇ, ರಾಜ್ಯವನ್ನು ಬಿಟ್ಟು ವನವಾಸಿಯಾದ್ದರಿಂದ ನಾನು ಭಾರಿ ದುಃಖಿಯಾಗಿರುವೆನು. ಪುನಃ ಪುತ್ರ ವಿಯೋಗವು ಕಷ್ಟಪ್ರದವಾಗುತ್ತಿದೆ. ಹೀಗೆ ಹೇಳಿ ರಾಜ ಹರಿಶ್ಚಂದ್ರನು ರಾಣಿಯನ್ನು ಕುರಿತು ಹೇಳತೊಡಗಿದನು. ಸ್ತ್ರೀಯರಿಗೆ ಸಂಸಾರದಲ್ಲಿ ಪತಿಯ ಬಳಿಯಿದ್ದು ಸದಾ ಸುಖದ ಸಾಮಗ್ರಿಯಾಗಿರುವುದು ಕರ್ತವ್ಯವಾಗಿದೆ. ಕಲ್ಯಾಣಿ, ನೀನು ದುಃಖವನ್ನು ತನ್ನ ಸಂಗಾತಿಯಾಗಿಸಿಕೊಂಡು ನನ್ನಿಂದ ಹೇಗೆ ಹೀಗೆ ಅಗಲುತ್ತಿರುವೆ? ಪವಿತ್ರ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿರುವ ನನ್ನ ಬಳಿಯಲ್ಲಿ ರಾಜ್ಯೋಚಿತ ಸಂಪೂರ್ಣ ಸುಖದ ಸಾಮಗ್ರಿಗಳಿದ್ದವು. ಅಂತಹ ನನ್ನನ್ನು ಪತಿಯನ್ನಾಗಿ ಪಡೆದರು ನೀನು ದಾಸಿಯಾಗಿರುವೆ. ದೇವಿ, ಇಂತಹ ಶೋಕರೂಪಿ ಆಳವಾದ ಸಮುದ್ರದಲ್ಲಿ ಮುಳುಗಿದ ನನ್ನನ್ನು ಈಗ ಯಾರು ಉದ್ಧಾರ ಮಾಡುವರು? ಇದನ್ನು ನಾನು ಪುರಾಣ ಇತಿಹಾಸದ ವಿಷದ ವಾಕ್ಯವನ್ನು ಅನುಸರಿಸಿ ಹೇಳುತ್ತಿದ್ದೇನೆ. ಸೂತ ಪುರಾಣಿಕರು ಹೇಳುತ್ತಾರೆ, ಅನಂತರ ರಾಜರ್ಷಿ ಹರಿಶ್ಚಂದ್ರನ ಎದುರಿಗೆ ಬಹಳ ಕಠೋರವಾಗಿ ವ್ಯವಹರಿಸುತ್ತಾ ರಾಣಿ ಮತ್ತು ರಾಜಕುಮಾರರನ್ನು ಕರೆದುಕೊಂಡು ಬ್ರಾಹ್ಮಣ ವೇಷದಲ್ಲಿದ್ದ ವಿಶ್ವಾಮಿತ್ರರು ತತ್ಪರರಾದರು. ಮುನಿಯ ಪ್ರೇರಣೆಯಿಂದ ಹೋಗುತ್ತಿರುವ ಪತ್ನಿ ಪುತ್ರರನ್ನು ನೋಡಿ ರಾಜನಿಗೆ ಅಸೀಮ ದುಃಖವಾಯಿತು. ವ್ಯಾಸರು ಹೇಳುತ್ತಾರೆ, ರಾಜನೇ, ಹೀಗೆ ಹರಿಶ್ಚಂದ್ರನು ವಿಲಾಪಿಸುತ್ತಿರುವಂತೆಯೇ ಬ್ರಾಹ್ಮಣನು ಕಣ್ಮರೆಯಾದನು. ಆಗಲೇ ಮಹಾತಪಸ್ವಿ ಮುನಿವರಿಯ ವಿಶ್ವಾಮಿತ್ರರು ಬಂದು ತಲುಪಿದರು. ಜೊತೆಗೆ ಶಿಷ್ಯನು ಇದ್ದನು. ನಿಷ್ಠುರ ಸ್ವಭಾವದ ಮುನಿಯು ನೋಡಲು ಅತಿ ಕ್ರೂರಿಯಂತೆ ಕಂಡುಬರುತ್ತಿದ್ದನು. ವಿಶ್ವಾಮಿತ್ರರು ಹೇಳುತ್ತಾರೆ, ಮಹಾಬಾಹುವಾದ ರಾಜನೇ, ನಿನ್ನ ಹೃದಯದಲ್ಲಿ ಸ್ವಲ್ಪವಾದರೂ ಸತ್ಯದ ಮಾನ್ಯತೆಯಿದ್ದರೆ ಆಗ ರಾಜಸೂಯ ಯಜ್ಞದ ದಕ್ಷಿಣೆಯ ಮಾತನ್ನು ಕೊಟ್ಟಿದ್ದೆ, ಅದನ್ನು ಪೂರ್ಣಗೊಳಿಸು. ಹರಿಶ್ಚಂದ್ರನು ಹೇಳಿದನು, ಪಾಪರಹಿತ ಬ್ರಹ್ಮರ್ಷಿಗಳೇ, ನಾನು ನಿಮಗೆ ವಂದಿಸುತ್ತೇನೆ. ರಾಜಸೂಯ ಯಜ್ಞದ ಸಂದರ್ಭದಲ್ಲಿ ನಾನು ಮಾಡಿದ ಪ್ರತಿಜ್ಞೆಯ ನಮ್ಮ ದಕ್ಷಿಣೆ ಸಿದ್ಧವಾಗಿದೆ, ಇದನ್ನು ಸ್ವೀಕರಿಸಿರಿ.
ವಿಶ್ವಾಮಿತ್ರರು ಹೇಳಿದರು, ರಾಜೇಂದ್ರನೇ, ದಕ್ಷಿಣೆಯಾಗಿ ಕೊಡುತ್ತಿರುವ ಈ ಧನವು ಎಲ್ಲಿಂದ ದೊರಕಿತು? ನೀನು ಧನವನ್ನು ಹೇಗೆ ಗಳಿಸಿದೆ? ಸ್ಪಷ್ಟವಾಗಿ ತಿಳಿಸು. ರಾಜನು ಹೇಳುತ್ತಾನೆ, ಸುವ್ರತರಾದ ವಿಪ್ರರೇ, ಇದನ್ನು ಹೇಳಿ ಪ್ರಯೋಜನವೇನು? ಮಹಾನುಭಾವರೇ, ಇದನ್ನು ಕೇಳುವುದರಿಂದ ಶೋಕವು ಇನ್ನೂ ಹೆಚ್ಚುವುದು. ಋಷಿಯು ನುಡಿದನು, ರಾಜನೇ, ನಾನು ದೂಷಿತ ದ್ರವ್ಯವನ್ನು ತೆಗೆದುಕೊಳ್ಳುವುದಿಲ್ಲ. ನನಗೆ ಪವಿತ್ರ ಧನವೇ ಸಿಗಬೇಕು. ಆದ್ದರಿಂದ ದ್ರವ್ಯವು ಬಂದ ನಿಜವಾದ ಮಾರ್ಗವನ್ನು ಅವಶ್ಯವಾಗಿ ತಿಳಿಸು. ರಾಜನು ಹೇಳುತ್ತಾನೆ, ಮುನಿಯೇ, ನಾನು ನನ್ನ ಪರಮಸಾಧ್ವಿ ಪತ್ನಿಯನ್ನು ಒಂದು ಕೋಟಿ ಮುದ್ರೆಗಳನ್ನು ಪಡೆದು ಮಾರಿಬಿಟ್ಟೆ. ನನ್ನ ಪುತ್ರನಾದ ರೋಹಿತನನ್ನು ಮಾರಿ ಹತ್ತು ಕೋಟಿ ಮುದ್ರೆಗಳು ದೊರಕಿವೆ. ವಿಪ್ರರೇ, ಹೀಗೆ ನನ್ನ ಬಳಿಯಲ್ಲಿ ಹನ್ನೊಂದು ಕೋಟಿ ಮುದ್ರೆಗಳು ಜೊತೆ ಸೇರಿವೆ. ತಾವು ಅದನ್ನು ಸ್ವೀಕರಿಸಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಪತ್ನಿ ಪುತ್ರರನ್ನು ಮಾರಿ ದೊರೆತ ದ್ರವ್ಯವು ವಿಶ್ವಾಮಿತ್ರರ ದೃಷ್ಟಿಯಿಂದ ಅಲ್ಪವಾಗಿ ಕಂಡಿತು. ಆದ್ದರಿಂದ ಕ್ರೋಧಗೊಂಡು ಶೋಕಾಕುಲ ಹರಿಶ್ಚಂದ್ರನಲ್ಲಿ ಇಂತೆಂದರು, ರಾಜನೇ, ರಾಜಸೂಯ ಯಜ್ಞದ ದಕ್ಷಿಣೆ ಇಷ್ಟೇ ಆಗಿರುವುದಿಲ್ಲ. ಆದ್ದರಿಂದ ಯಾವುದಾದರೂ ಬೇರೆ ಧನವನ್ನು ಗಳಿಸು. ಅದರಿಂದ ಬೇಗನೆ ಆ ದಕ್ಷಿಣೆಯು ಪೂರ್ಣವಾದೀತು. ಕ್ಷಾತ್ರ ಧರ್ಮವನ್ನು ಪಾಲಿಸಲು ವಿಮುಖನಾದ ರಾಜನೇ, ನೀನು ನನ್ನ ದಕ್ಷಿಣೆಯನ್ನು ಇಷ್ಟರಲ್ಲೇ ತೀರಿಸಬೇಕೆಂದಿದ್ದರೆ ಈಗಲೇ ನಾನು ಪರಮ ಬಲವನ್ನು ಪ್ರಕಟಿಸುವೆನು. ನೋಡು, ನಾನು ಪರಮ ಪವಿತ್ರ ಅಂತಃಕರಣವುಳ್ಳ ತಪಸ್ವಿ ಬ್ರಾಹ್ಮಣನಾಗಿರುವೆನು. ನಾನು ಶ್ರೇಷ್ಠ ಗ್ರಂಥಗಳನ್ನು ಶುದ್ಧವಾಗಿ ಅಧ್ಯಯನ ಮಾಡಿರುವೆನು, ತಪಸ್ಸು ಮಾಡಿರುವೆನು. ನನ್ನ ಬಳಿಯಲ್ಲಿ ಎಲ್ಲ ಶಕ್ತಿಗಳು ಇವೆ. ರಾಜನು ಹೇಳುತ್ತಾನೆ, ಪೂಜ್ಯರೇ, ನಾನು ಇದಲ್ಲದೆಯೂ ಅಲ್ಲದೆಯೂ ದಕ್ಷಿಣೆಯನ್ನು, ಅಂದರೆ ಈಗಾಗಲೇ ಕೊಟ್ಟಿರುವುದಲ್ಲದೆಯೂ ದಕ್ಷಿಣೆ ಕೊಡುವೆನು. ಆದರೆ ಸ್ವಲ್ಪ ಸಮಯವನ್ನು ಪ್ರತೀಕ್ಷೆ ಮಾಡಿರಿ. ಈಗ ನಾನು ಪುತ್ರ ಮತ್ತು ಪತ್ನಿಯನ್ನು ಮಾರಿರುವೆನು. ಈಗ ಸ್ವತಃ ನಾನು ಉಳಿದಿರುವೆನಲ್ಲ. ವಿಶ್ವಾಮಿತ್ರರು ಹೇಳಿದರು, ರಾಜನೇ, ಹಗಲಿನ ನಾಲ್ಕನೆಯ ಪ್ರಹರ, ಅಂದರೆ ನಾಲ್ಕನೆಯ ಜಾವವು ಕಳೆಯುತ್ತಿದೆ. ನನ್ನ ಪ್ರತೀಕ್ಷೆಯ ಕೊನೆಯ ಸಮಯವು ಇದೇ ಆಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.